Vijayanagara ಕಾಲದ ಅರಸರಿಗೂ ಮತ್ತೆ ಅವತ್ತಿನ ಕಾಲದ ಈ ಒಂದು Channahiriಯ ಪ್ರದೇಶಕ್ಕೂ ಅವಿನಾಭಾವದ ಸಂಬಂಧ. ನೀವು ಹಿಂದೆ ನೋಡಿರ್ಬೋದು, ದೇವರಹಳ್ಳಿಯಲ್ಲೂ ಕೂಡ ದೇವರಹಳ್ಳಿಯ ಕೇಶ ವಿಗ್ರಹವನ್ನು ಕೆತ್ತನೆ ಮಾಡಿಸಿದಂಥವರು vijayanagaraದ ಪ್ರಖ್ಯಾತ ಅರಸರಾಗಿದ್ದಂತಹ ಕೃಷ್ಣದೇವರಾಯರು ಅವರು ಆ ಪ್ರದೇಶಕ್ಕೆ ಬಂದಿದ್ರು. ಇದೆಷ್ಟೋ ಉಲ್ಲೇಖಗಳನ್ನು ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಒಂದು ಎಪಿಸೋಡ್ ಒತ್ತುತ್ತಾ ಇದ್ದೀನಿ ಸ್ನೇಹಿತರೆ, ಬನ್ನಿ ನೋಡೋಣ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು ಮತ್ತೆ ಜಿಲ್ಲಾಡಳಿತ ಕೂಡ ಈ ಒಂದು ಶಾಸನವನ್ನು ಉಳಿಸ್ಬಿಟ್ಟು ಪುಣ್ಯ ಕಟ್ಕೊಂಡ್ರಪ್ಪ ದಯವಿಟ್ಟು. ನನ್ನೆಲ್ಲ ಸ್ನೇಹಿತರು ಕೂಡ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕೂಡ kannada ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಿಮಗೊಂದಿಷ್ಟು ಅಚ್ಚರಿ ವಿಷಯಗಳನ್ನ ನಾನು ನಿಮಗೆ sulekere ಬಗ್ಗೆ ಮಾಹಿತಿ ತರ್ತಾ ಇದ್ದೀನಿ. ನೀವು ನೋಡ್ತಿರೋಂಥದ್ದು ಏನು ನೋಡ್ತಿದ್ದೀರಾ, ಇದು ಬಸವನ ತೋಪು ಅಂತ ಕರೀತಾರೆ. ಸಾಮಾನ್ಯವಾಗಿ ಎಲ್ಲ ನೋಡಿರ್ತೀರಿ, ಇದು ಕರಿಯ ಗುಡ್ಡ ಅಂತ ಕರಿತೀವಿ. ಈ ಕರಿಯ ಗುಡ್ಡದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಬಸವನ ತೋಪು ಅಂತ ಹೇಳಿ, ಬಸವನ ನಾಲೆ ಅಂತ ಕರಿತೀವಿ. ಇದಕ್ಕೂ ಮತ್ತು vijayanagaraದ ಸಾಮ್ರಾಜ್ಯಕ್ಕೂ ಒಂದು ಅವಿನಾಭಾವ ಒಂದು ಸಂಬಂಧ ಇದೆ. ಆಶ್ಚರ್ಯ ಪಡ್ತೀರಲ್ಲ, ಖಂಡಿತವಾಗಿದೆ. ಅದಕ್ಕೆ ತಕ್ಕಂಥ ಒಂದು ಶಾಸನ ಕೂಡ ಇದೆ, ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಕ್ರಿಸ್ತಶಕ 1397ರಲ್ಲಿ ಅವತ್ತಿನ vijayanagaraದ ಅರಸರಾಗಿದ್ದಂಥ ಹರಿಹರಾಯರ ತಿಮ್ಮಣ್ಣನ ಪ್ರಧಾನಿಯಾಗಿದ್ದಂತಹ ಬಸವ ಡಣಾಯಕ ಈ ಒಂದು ಪ್ರದೇಶಕ್ಕೆ ಬಂದಿರ್ತಾರೆ. ಬಂದಂಥ ಸಂದರ್ಭದಲ್ಲಿ ಈ ಒಂದು ನಾಲೆ ಸ್ವಲ್ಪ ಶಿಥಿಲಾವಸ್ಥೆ ಬಂದಿರುತ್ತೆ. ಇದನ್ನು ಗಮನಿಸಿದಂತಹ ಬಸವ ಡಣಾಯಕರು ಇದನ್ನು ಸಂಪೂರ್ಣವಾಗಿ ದುರಸ್ತಿ ಮಾಡಿಸಿ, ಇದರ ಪಕ್ಕದಲ್ಲಿ ಹಿಂದೆ ಇದು ನೀರಿನ ಹೊರಭಾಗಕ್ಕೆ ಹೋಗ್ತಿರುತ್ತಲ್ವಾ, ಈ ನಾಲೆಯಿಂದ ಹೊರಗಡೆ ಕೃಷಿಗೆ ಅನುಕೂಲ ಆಗಂತೆ ನೀರಿನ ಹೊರಗಡೆ ಬಿಡಲಾಗ್ತಿರುತ್ತೆ. ಈಗಲೂ ಕೂಡ ಬಿಡ್ತಾ ಇದ್ದಾರೆ. ಈ ನಾಲೆಯಿಂದ ಹೊರಗೋಗುವಂಥ ಪ್ರದೇಶದಲ್ಲಿ ಒಂದು ಬಸವನ ಶಿರಭಾಗವನ್ನ ಕಲ್ಲಿಂದ ಕೆತ್ತಿಸಿ ಆ ಬಸವನ ಬಾಯಿ ನೀರು ಬರೋ ಹಾಗೆ ಮಾಡಿರ್ತಾರೆ ಅವತ್ತಿನ ಕಾಲದಲ್ಲಿ. ಎಷ್ಟು ಆಶ್ಚರ್ಯ ಅಲ್ವೇನ್ರಿ? Vijayanagara ಕಾಲದ ಅರಸರಿಗೂ ಮತ್ತೆ ಅವತ್ತಿನ ಕಾಲದ ಈ ಒಂದು Channahiriಯ ಪ್ರದೇಶಕ್ಕೂ ಅವಿನಾಭಾವದ ಸಂಬಂಧ. ನೀವು ಹಿಂದೆ ನೋಡಿರ್ಬೋದು, ದೇವರಹಳ್ಳಿಯಲ್ಲೂ ಕೂಡ ದೇವರಹಳ್ಳಿಯ ಕೇಶ ವಿಗ್ರಹವನ್ನು ಕೆತ್ತನೆ ಮಾಡಿಸಿದಂಥವರು vijayanagaraದ ಪ್ರಖ್ಯಾತ ಅರಸರಾಗಿದ್ದಂತಹ ಕೃಷ್ಣದೇವರಾಯರು ಅವರು ಆ ಪ್ರದೇಶಕ್ಕೆ ಬಂದಿದ್ರು. ಇದೆಷ್ಟೋ ಉಲ್ಲೇಖಗಳನ್ನು ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಒಂದು ಎಪಿಸೋಡ್ ಒತ್ತುತ್ತಾ ಇದ್ದೀನಿ ಸ್ನೇಹಿತರೆ. sulekere ಕೇವಲ ಒಂದು ಪ್ರವಾಸಿ ಕೇಂದ್ರವಲ್ಲ, ನಾನು ಮೊದಲಿಂದಲೇ ಹೇಳ್ತಾ ಇದ್ದೀನಿ. ಇಲ್ಲಿ ನಮಗೆ ಹಾಸು ಹೊಕ್ಕಾಗಿರುವಂತಹ ಅನೇಕ ಐತಿಹಾಸಿಕ ಘಟನೆಗಳನ್ನ ನಾನು ನಿಮಗೆ ಹೇಳೋದಿದೆ. ಅಷ್ಟೇ ಅಲ್ಲ, ಮುಂದಿನ ಎಪಿಸೋಡ್ಗಳಲ್ಲಿ ಬಹಳ ಕೌತುಕ ಅನ್ಸಕ್ಕಂಥದ್ದು, ನಿಮಗೆ ಬಹಳ ಕುತೂಹಲ ಅನ್ಸಕ್ಕಂಥದ್ದು ಏನಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಕಲ್ಲು ಕಲ್ಲಿನ ಕಥೆಗಳು ಮತ್ತೆ ಕಟ್ಟಿರೋಂಥ ಎಲ್ಲ ಎರಡು ಗೋಪುರಗಳಿದಾವೆ. ಎರಡು ಗೋಪುರ ಕಟ್ಟಿಸಿದ್ದು ಶಾಂತವನ್ನೇ, ಆದರೆ ಕಟ್ಟಿದಂತ ಮಹಾನುಭಾವರು ಅವ್ರ ಹೆಸರುಗಳು ಉಲ್ಲೇಖ ಆಗಿದ್ದಾವೆ ಸ್ನೇಹಿತರೆ.
ಮೆಕೆಂಜಿ ಅವರ ಕೈಫಿಯತ್ತಲ್ಲಿ ಉಲ್ಲೇಖ ಆಗಿರೋ ಪ್ರಕಾರವಾಗಿ ಮತ್ತೆ ಮೈಸೂರು ಈ ಸೂಳೆಕೆರೆಯ ಕೈಫಿಯತ್ತಿನ ಪ್ರಕಾರವಾಗಿ, ಮೈಸೂರಿನಲ್ಲಿ ಗೆಜೆಟಿಯರ್ ಪ್ರಕಾರವಾಗಿ ನೀವು ನೋಡಿದ್ದೇ ಆದರೆ ಸೂಳೆಕೆರೆ ನೋಡೋಂಥ ದೃಷ್ಟಿಕೋನ ಬೇರೆ ಸ್ನೇಹಿತರೆ. ನಾನು ತಿಳ್ಕೊಂಡಿಲ್ಲ ಅಷ್ಟೇ. ಅದೆಲ್ಲ ತಿಳಿಸಪಡಿಸಲಿಕ್ಕೆ ನಾನು ಈ ಒಂದು ಎಪಿಸೋಡನ್ನು ಒತ್ತು ತರ್ತಾ ಇದ್ದೀನಿ. ಭಾಳ ದಿನಗಳ ನಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲ್ಲ ನಿಮ್ಮ ಮುಂದೆ. ಸೊ ಈಗ ನಾನು ಇತಿಹಾಸದ ಆ ಸೊಗಸಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನ, ಯಾರಿಗೂ ತಿಳಿದಿರ್ತಕ್ಕಂಥದ್ದು, ಮುಂದೆ ತಿಳ್ಕೊಬೇಕಾಗಿರೋ ವಿಚಾರಗಳನ್ನ ನಾನು ನಿಮಗೆ ಪ್ರಸ್ತುತಪಡಿಸಲಿಕ್ಕೆ ಬರ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ಸ್ನೇಹಿತರೆ ನೋಡಿ, ಇದೆ ಬಸವನಾಲೆ. ಬಸವನಾಲೆ ಈ ಸೂಳೆಕೆರೆಯ ಬಸವನಾಲೆಯಿಂದ ಹೊರಗಡೆ ನೀರು ಹೊರಹೋಗುವಂಥ ಪ್ರದೇಶ ಇದು. ಎಷ್ಟು ಸುಸಜ್ಜಿತವಾಗಿ ಕಟ್ಟಿದ್ದಾರೆ ನೋಡಿ, ನೀವು ನೋಡ್ತಿರ್ಬೋದು ಇಲ್ಲಿ. ಸಾಮಾನ್ಯ ಮೇಲೆ ನೋಡಿದ್ರೆ ನಮಗೂ ಕೂಡ ಕಾಮನ್ ಆಗಿ ಕಾಣಿಸ್ತಿದ್ದು, ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಗೊತ್ತಾಗಿದೆ ಎಷ್ಟು ಚೆನ್ನಾಗಿ ಇಲ್ಲಿ ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿದೆ ರೀ. ಕೆಳಗೆ ಹೋಗ್ಲಿಕ್ಕೆ ನೋಡಿ, ನೀರನ್ನ ಕೈಕಾಲು ತೊಳ್ಕೊಳ್ಳಿಕ್ಕಾಗಿರ್ಬೋದು, ಉಪಯೋಗಿಸ್ಲಿಕ್ಕೆ ನೀರನ್ನ ಈ ಕಡೆ ಈ ಮೆಟ್ಲುಗಳನ್ನ ಮಾಡಿರೋಂಥದ್ದು. ಇಲ್ಲಿ ನೀರು ಬರುತ್ತೆ, ಸೂಳೆಕೆರೆಯಿಂದ ಹೊರಭಾಗ ಬರ್ತಂತ ನೀರು. ಈ ನೀರು ಹೊರಭಾಗ ಬರುತ್ತಲ್ಲ, ಇಲ್ಲಿ ಬಸವಣ್ಣ ನಾಯಕರು ಆ ಹೊಸ ತೋಪನ್ನ ಸ್ವಲ್ಪ ನಿರ್ಮಾಣ ಮಾಡಿ, ಸ್ವಲ್ಪ ದುರಸ್ತಿ ಮಾಡಿ, ಇಲ್ಲಿ ಬಸವನ ಶಿರದ ಭಾಗವನ್ನ ಕಲ್ಲಿಂದ ನಿರ್ಮಾಣ ಮಾಡಿ ಕೆತ್ತಿಸಿ ಆ ಬಾಯಿಂದ ನೀರು ಬರೋ ಹಾಗೆ ಮಾಡಿದ್ರು ಅಂತ ಒಂದು ಉಲ್ಲೇಖ ಆಗುತ್ತೆ. ಮೋಸ್ಟ್ ಅದು ಕೆಳಗಡೆ ಇರ್ಬೋದು, ಯಾಕೆಂದ್ರೆ ನೂರಾರು ವರ್ಷಗಳ ಹಿಂದೆ ಇದು ನಿರ್ಮಾಣ ಮಾಡಿರೋಂಥದ್ದು. ಹೂಳು ತುಂಬ್ತಾ ತುಂಬ್ತಾ ಇಲ್ಲೂ ಕೂಡ ಸ್ವಲ್ಪ ಮುಚ್ಚುವಾಗಿದೆ. ತುಂಬಾ ದೊಡ್ಡದಾಗಿರೋಂಥ ನಾಲೆ. ಕಾಮನ್ ನೀವು ನೋಡಿದಾಗ ಗೊತ್ತಾಗ್ಬಿಡ್ತದೆ ಎಷ್ಟು ದೊಡ್ಡ ನಾಲೆ ಅಂತ ಹೇಳ್ಬಿಟ್ಟು. ಹಿಂದೆ ಏನಾದ್ರೂ ಇಲ್ಲಿ ಬಂದ್ರೆ, ಮುಂದೆ ಏನಾದ್ರೂ ನೀವೇನಾದ್ರು ಬಂದ್ರೆ ಈ ಭಾಗದಲ್ಲಿ ಸೂಳೆಕೆರೆಯಿಂದ ಬಸವಪಟ್ಟಣಕ್ಕೆ ಹೋಗೋ ದಾರಿ ಮಧ್ಯೆ ಈ ಕಡೆ ಕೆರೆ ಕೆಳಗಡೆನೆ ಸಿಗುತ್ತೆ ನಿಮಗೆ. ದಯವಿಟ್ಟು ಕೆಳಗಡೆ ಇಳಿದು ನೋಡಿ ಒಂದ್ಸಾರಿ ಎಷ್ಟು ಚೆನ್ನಾಗಿ ಕಟ್ಟಡ ಇದೆ ಅಂತ ಹೇಳಿದ್ರೆ, ನಾವು ಇದನ್ನ ಬಹಳ ಶೋಚನೀಯವಾಗಿ ಬಿಡ್ಕೊಂಡ್ಬಿಟ್ಟಿದ್ವಿ. ಇದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಇದನ್ನ ಒಂದು ಯಾತ್ರಾ ಸ್ಥಳವಾಗಿ ಅಥವಾ ವೀಕ್ಷಣಾ ಸ್ಥಳವಾಗಿ ನಾವು ಮಾಡ್ಬೋದಾಯ್ತು ಇದನ್ನೆಲ್ಲ. ಇಲ್ಲೊಂದ್ ಸಾರಿ ನೀವು ಬಂದಿದ್ದಾದ್ರೆ ಮನ ಕುಲಿ ಕೊಡುತ್ತಕ್ಕಂದ್ರೆ ಖಂಡಿತವಾಗಿ. ಸ್ನೇಹಿತರೆ, ನಾನು ನಿಮ್ಗೆ ಆಗಲೇ ಹೇಳಿದೆ, vijayanagara ಕಾಲದ ಒಂದು ಶಾಸನ ಇಡೀ ಈ ಸೂಳೆಕೆರೆ ಪ್ರಾಂತ್ಯದಲ್ಲೇನೆ ಈ ಭಾಗದಲ್ಲಿ ಇರುವಂಥ ಏಕೈಕ ಶಿಲಾಶಾಸನ. ಅವತ್ತಿನ ಕಾಲದ ಅರಸರು ಇಲ್ಲಿ ಕೆಲವು ದಾನದತ್ತಿಗಳನ್ನ ಕೊಟ್ಟಿರೋಂಥ ಒಂದು ಶಾಸನ. ಅದು ಸ್ಪಷ್ಟವಾಗಿಲ್ಲ, ಅಸ್ಪಷ್ಟತೆ ಅಂತ ಹೇಳ್ಬಿಟ್ಟು ಅವತ್ತಿನ ಕಾಲದ BL rice ಅವರು ಉಲ್ಲೇಖ ಮಾಡಿದ್ದಾರೆ ಈ ಒಂದು ಶಾಸನದ ಬಗ್ಗೆ. ಆ ಒಂದು ಶಾಸನ ಎಂಥ ದುಸ್ಥಿತಿಯಲ್ಲಿದೆ, ಎಂಥ ಪರಿಸ್ಥಿತಿ ನಾವು ಇಡ ಮಾಡಿ ಇಟ್ಟಿದ್ದೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಮನ ಕರಗುವಂಥ ವಿಚಾರ ಇವೆಲ್ಲ. ಬನ್ನಿ, ಆ ಒಂದು ಶಿಲಾಶಾಸನ ಇಲ್ಲಿ. ಸ್ನೇಹಿತರೆ ನೋಡಿ, ಇದೆ ಸೂಳೆಕೆರೆ ಬಹು ನಿರೀಕ್ಷಿತವಾದಂತಹ vijayanagara ಅರಸರ ಶಿಲಾಶಾಸನ. ನೋಡಿ, ಇಂಥ ಒಂದು ಭಗ್ನಾವಶೇಷವಾಗಿ ಬಿದ್ದಿದೆ. ಇದ್ರ ಬಗ್ಗೆ ಯಾರು ಕೂಡ ಜವಾಬ್ದಾರಿ ತಗೊಳ್ಳಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ಈಗ ನೋಡ್ತಿರೋಂಥ ಶಿಲಾಶಾಸನದ ಮಹತ್ವ ಜನ್ಮ ಜನ್ಮಕ್ಕೆ ಅಜರಾಮರ ಕಣ್ರಿ ಸೂಳೆಕೆರೆ ವಿಚಾರದಲ್ಲಿ. ಇದು ಯಾರಿಗೂ ಕೂಡ ಗೊತ್ತಿಲ್ಲ ಈ ಒಂದು ಶಿಲಾಶಾಸನದ ಮಹತ್ವ. ಇಡೀ ಸೂಳೆಕೆರೆಯ ಗರ್ಭವನ್ನು ಅಗೆದು ನೋಡಿದಾಗ ಇದೊಂದೇ ಶಿಲಾಶಾಸನ ಸಿಗೋದು, ಯಾವುದು ಕೂಡ ಶಿಲಾಶಾಸನ ಇಲ್ಲ.
ಆ ಒಂದು vijayanagara ಸಾಮ್ರಾಜ್ಯದ ಆ ಒಂದು ಆಳ್ವಿಕೆ ಕಾಲಘಟ್ಟದಲ್ಲಿ ನೀವು ನೋಡ್ತಿರ್ಬೋದು, ಈ ಒಂದು ಶಿಲಾಶಾಸನ ಅಳಿಸಿ ಹೋಗಿರುತ್ತೆ, ಸಂಪೂರ್ಣವಾಗಿ ಅಳಿಸಿ ಹೋಗಿದೆ. ಯಾಕಂದ್ರೆ ನಾವೇಳ ಮಾತಲ್ಲ ಇದು, BL rice ಅವರೇ ಕೂಡ ಅವತ್ತಿನ ಕಾಲದಲ್ಲಿ ಉಲ್ಲೇಖ ಮಾಡಿದ್ದಾರೆ. 1311 ಅಂತ ಕೆಲವು ಕಡೆ ಉಲ್ಲೇಖ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಆದರೆ BL rice ಅವರು ಇದನ್ನ ಅಸ್ಪಷ್ಟ ಅಂತಲೇ ಗುರುತಿಸಿದ್ದಾರೆ. ಇವತ್ತಿನ ಈ ಶಿಲಾಶಾಸನವನ್ನು ನಾವು ಉಳಿಸ್ಕೊಳ್ಳದೆ ಹೋದ್ರೆ ಮುಂದಿನ ಯುವ ಪೀಳಿಗೆಗಳಿಗೆ ನಾವೇನು ಕೂಡ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಸೂಳೆಕೆರೆ ಕೇವಲ ಕೆರೆಯಾಗಿ ಮಾರ್ಪಾಡಾಗಿರೋಂಥದ್ದಲ್ಲ, ಕೆರೆಯಾಗಿ ಅಷ್ಟೇ ಮೌಲ್ಯ ಪಡೆದಿರೋಂಥದ್ದಲ್ಲ. ಐತಿಹಾಸಿಕವಾಗಿ ಈ ಒಂದು ಕೆರೆ ನೋಡಿದಂಥ ಅನೇಕ ರಾಜರುಗಳಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ vijayanagara ಸಾಮ್ರಾಜ್ಯದ ಅರಸರು. ಅದನ್ನ ನಾವು ಉಳಿಸ್ಕೋಬೇಕಾಗಿದೆ. ಇದೊಂದು ಶಿಲಾಶಾಸನ ಏನಾದರೂ ಕೂಡ ಹಾಳಾಗೋಯ್ತು ಅಂತ ಹೇಳಿದ್ರೆ, ಇದನ್ನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಮುಂದಿನ ಪೀಳಿಗೆ ನಾವೇನು ಕೂಡ ಆ ಕೊಡುಗೆಯನ್ನ ಅಥವಾ ಅವರ ಒಂದು ಈ ಒಂದು ಸೂಳೆಕೆರೆ ಮಹತ್ವ ಅವತ್ತು ಕೂಡ ಇತ್ತು ಅನ್ನೋದನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಯವರು ಮತ್ತೆ ಜಿಲ್ಲಾಡಳಿತ ಕೂಡ ಈ ಒಂದು ಶಾಸನವನ್ನು ಉಳಿಸ್ಬಿಟ್ಟು ಪುಣ್ಯ ಕಟ್ಕೊಂಡ್ರಪ್ಪ ದಯವಿಟ್ಟು.